ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಪ್ರತಿಯೊಂದು ತಂದೆ ತಾಯಿ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಪ್ರತಿನಿತ್ಯ ಯೋಚನೆ ಮಾಡ್ತಿರ್ತಾರೆ. ಅವ್ರು ಮಾಡೋ ಪ್ರತಿಯೊಂದು ಕೆಲಸನೂ ತಮ್ಮ ಮಕ್ಕಳಿಗೋಸ್ಕರನೇ ಮಾಡ್ತಾರೆ. ಅವ್ರು ಮಾಡೋ ಪ್ರತಿ ಸಂಪಾದನೆಯೂ ಕೂಡ ತಮ್ಮ ಮಕ್ಕಳಿಗೋಸ್ಕರನೇ ಮಾಡ್ತಾರೆ. ಅದು ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಏನೇ ಆಗಲಿ ಮಕ್ಕಳಿಗಾಗಿ ಮಕ್ಕಳಿಗಾಗಿ ಅಂತ ಮಾಡ್ತಿರೋ ತಂದೆ ತಾಯಿ, ಮಕ್ಕಳ ಭವಿಷ್ಯಕ್ಕಾಗಿ ಅಂತ ಮಾಡ್ತಿರೋ ತಂದೆ ತಾಯಿ ಒಂದು ತಪ್ಪು ಮಾಡ್ತಾರೆ. ಆ ತಪ್ಪು ಯಾವುದು ಅಂತ ಹೇಳ್ತೀನಿ. ಆ ತಪ್ಪಿನಿಂದ ಆಗುವಂಥ ಅನಾಹುತ ಅಂದರೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಎಷ್ಟು ಪರಿಣಾಮ ಬೀರುತ್ತೆ, ನಿಮ್ಮ ಮಕ್ಕಳ ಭವಿಷ್ಯನ ನೀವೇ ಹಾಳು ಮಾಡಿದಾಗತ್ತೆ. ಅದು ಹೇಗೆ ಏನು ಅಂತ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಧುಶ್ರೀ HR ವಸಂತ. ಆತ್ಮೀಯರೇ, ನಮ್ಮ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಎಷ್ಟೋ ತಪ್ಪುಗಳನ್ನ ಮಾಡ್ತಾರೆ. ಆ ತಪ್ಪುಗಳನ್ನ ತಿದ್ದಬೇಕಾಗಿರೋದು ನಾವು ತಂದೆ ತಾಯಿಯಾದ ನಮ್ಮ ಕರ್ತವ್ಯನೂ ಹೌದು. ಆದರೆ ತಪ್ಪು ಮಾಡಿದಾಗ ಮಕ್ಕಳನ್ನು ಬೈತೀವಿ, ಶಿಕ್ಷೆ ಕೊಡ್ತೀವಿ, ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ನಮ್ಮ ಮನೆಯೇ ಮೊದಲ ಪಾಠಶಾಲೆ ಆಗಿರುತ್ತೆ ಮಕ್ಕಳಿಗೆ. ಅದು ನಮಗೂ ಕೂಡ ಅಲ್ವಾ? ಮನೆಯೇ ಮೊದಲ ಪಾಠಶಾಲೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಮನೆಯಲ್ಲಿ ನಾವು ಏನು ಕಲಿತೀವೋ ಅದನ್ನೇ ನಾವು ಮುಂದೆ ರೂಢಿಸ್ಕೊಂಡು ಹೋಗ್ತೀವಿ ಅಂತ. ಹಾಗಾಗಿ ಒಳ್ಳೆಯದನ್ನು ಹೇಳ್ಕೊಡ್ಬೇಕು, ಮಕ್ಕಳು ತಪ್ಪು ಮಾಡಿದಾಗ ತಿದ್ದಬೇಕು ಅಂತ ಹೇಳ್ತಾರೆ ದೊಡ್ಡವರು. ಖಂಡಿತ ಅದು ಸರಿ. ಆದರೆ ಆ ತಿದ್ದೋ ಅಂಥ ಒಂದು ಸಂದರ್ಭದಲ್ಲಿ ನಾವು ಮಾಡ್ತಕ್ಕಂಥ ತಪ್ಪುಗಳಿಂದ ನಮ್ಮ ಮಕ್ಕಳ ಭವಿಷ್ಯ ಹೇಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವೇ ಕಲ್ಲು ಹಾಕ್ತೀವಿ ಅಂತ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ಕ್ಷಣದಿಂದ ಅದನ್ನು ಬದಲಾಯಿಸ್ಕೊಳ್ಳಿ. ಬದಲಾಯಿಸ್ಕೊಂಡ್ರೇ ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗೋದು. ಆತ್ಮೀಯರೇ, ಮಕ್ಕಳು ತಪ್ಪು ಮಾಡದೆ ದೊಡ್ಡವ್ರು ಮಾಡ್ತಾರಾ ಅಂತ ಕೇಳ್ತಾರೆ. ದೊಡ್ಡವರು ತಪ್ಪು ಮಾಡ್ತೀವಿ, ನಮಗೆ ತಿಳಿದೋ ತಿಳಿದೇನೇನೋ ಸಾಕಷ್ಟು ತಪ್ಪುಗಳನ್ನ ಪ್ರತಿನಿತ್ಯ ಮಾಡ್ತಾ ಇರ್ತೀವಿ. ಯಾಕಂದರೆ ಮನುಷ್ಯ ಸಾಯೋ ತನಕ ತಿದ್ದುಕೊಳ್ಳೋದು ಇದ್ದೇ ಇದೆ, ಸಾಯೋ ತನಕ ಸಾಗರದಷ್ಟು ಕಲಿಯೋದಿದೆ. ಅಂಥ ನಾವು ನಮ್ಮ ಮಕ್ಕಳು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಕ್ಷಮಿಸಬೇಕು, ಪ್ರೀತಿಯಿಂದ ತಿದ್ದಬೇಕು ಅವ್ರನ್ನ. ಅದು ಬಿಟ್ಟು ನಾವೇನು ಮಾಡ್ತೀವಿ ಗೊತ್ತಾ? ಅಲ್ಲ ರೀ, ನಾವು ಮಾಡೋದು ತಪ್ಪಲ್ವಾ? ಸ್ವಲ್ಪ ಒಂದು ಕ್ಷಣ ಯೋಚನೆ ಮಾಡಿ ಇದ್ರ ಬಗ್ಗೆ. ನಾನು ಹೇಳ್ತೀನಿ ನೋಡಿ. ನಮ್ಮ ಮಗ ಏನೋ ತಪ್ಪು ಮಾಡ್ತಿದ್ದಾನೆ ಅನ್ನುವಾಗ ನಾವೇನು ಹೇಳ್ತೀವಿ? ಏಯ್, ನೀನು ಉದ್ಧಾರ ಆಗಲ್ಲ ಕಣೋ, ನೀನು ಹಾಳಾಗೋಗ್ತೀಯ, ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ, ನಿನ್ನ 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 ನೀನು ಸರಿ ಇಲ್ಲ, ನೀನು ಸರಿ ಆಗಲ್ಲ, ನೀನು ಸರಿ ಬುದ್ಧಿ ಕಲಿಯಲ್ಲ, ನೀನು ಉದ್ಧಾರ ಆಗಲ್ಲ, ನೀನು ಈ ಜನ್ಮದಲ್ಲೂ ಉದ್ಧಾರ ಆಗಲ್ಲ, ನೀನು ಹಾಳಾಗೋಗ್ತೀಯ, ಕೊಟ್ಟೋಗ್ತೀಯ. ಈ ಥರ ಮಾತುಗಳನ್ನ ಆಡೋದು. ಮಗಳು ತಪ್ಪು ಮಾಡಿದಾಗ ಏನೇ ದರಿದ್ರದೋಳೆ, ಏನು ಬುದ್ಧಿ ಕಲ್ತಿದೆಯೇ, ಆಹಾ, ಏನು ನೀನು ಹೋದ ಮನೆ ಉದ್ಧಾರ ಆಗುತ್ತೆ ಅಂತ ತಿಳ್ಕೊಂಡಿದ್ಯಾ? ಹೋದ ಮನೇನ ಈ ಮೂರು ಬಾಗಿಲು ಮಾಡಾಕ್ಬಿಡ್ತೀಯ, ಒಳ್ಳೇದಾಗಲ್ಲ ನಿನಗೆ. ಈ ಥರ ಮಾತುಗಳು ಯಾರಾದರೂ ಯಾರ ಮನೇಲಾದರೂ ಆಡ್ತಾಯಿದ್ರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಯಾಕೆಂದರೆ ನೆಗೆಟಿವ್ ವರ್ಡ್ಸಿಂದ ನಮಗೆ ನೆಗೆಟಿವ್ಸೇ ಆಗತ್ತೆ. ಯದ್ಭಾವಂ ತದ್ಭವತಿ. ನಮ್ಮ ಆಲೋಚನೆಗಳು, ನಮ್ಮ ಮಾತುಗಳ ಮೇಲೆ ನಮ್ಮ ಭವಿಷ್ಯ, ನಮ್ಮ ಜೀವನ ನಿಂತಿದೆ. ನಾವು ಏನು ಆಲೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನ ಆಗಿರುತ್ತೆ. ನಾವು ಏನು ಮಾತಾಡ್ತೀವೋ ಅದೇ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಾವು ನಮ್ಮ ಶತ್ರುಗಳಿಗೂ ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟದನ್ನು ಆಡಬಾರ್ದು, ಕೆಟ್ಟ ಮಾತುಗಳನ್ನ ಆಡಬಾರ್ದು. ಕೇಳಿದ್ದೀರಾ, ಕೆಟ್ಟದನ್ನು ಆಡಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಮಾಡಬಾರ್ದು ಅಂತ. ಅಂಥದ್ರಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರನೇ ನಾವು ಎಷ್ಟು ಬದಲಾಯಿಸ್ಕೊಳ್ಬೇಕು ನೋಡಿ. ಯಾರ್ಯಾರಿಗೋ ಒಳ್ಳೆಯದನ್ನು ಬಯಸೋ ನಾವು ಕೆಲವೊಂದು ಸಾರಿ ನಮ್ಮ ಮಕ್ಕಳಿಗೆ ನಾವೇ ಕೆಟ್ಟದನ್ನು ಬಯಸಿದಾಗ ಆಗ್ಬಿಡುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನು ಬದಲಾಯಿಸ್ಕೊಳ್ಳಿ. ಮಕ್ಕಳಿಗೆ ಯಾವತ್ತೂ ಚಿಕ್ಕ ವಯಸ್ಸಲ್ಲಿ ತಪ್ಪುಗಳು ಮಾಡಿದಾಗ ಹುಡುಕ್ತಾ ಹುಡುಕ್ತಾ ಹೋಗಿ ತಪ್ಪುಗಳನ್ನೇ ತಿದ್ದುತ್ತಾ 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 ಎಷ್ಟು ಮಾಡಬೇಡ ಮಾಡಬೇಡ ಅಂತೀವೋ ಅದನ್ನೇ ಮಾಡ್ತಾರೆ. ಯಾಕೆಂದರೆ ನೋಡಿ, ಕೋತಿನ ನೆನೆಸ್ಕೋಬೇಡ, ಬೇರೆ ಎಲ್ಲ ನೆನಪಿಸ್ಕೋ, ಕೋತಿ ಒಂದು ಬಿಟ್ಟು ಅಂತ ನಾವು ಹೇಳಿದ್ರೆ ಆ ಕೋತಿನೇ ನಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ. ಹಾಗೆ ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಹೇಳೋ ಬದಲು ಇದನ್ನು ಮಾಡು, ಇದನ್ನು ಮಾಡು ಅಂತ ಹೇಳಿ ಅವ್ರನ್ನ ಎನ್ಕರೇಜ್ ಮಾಡಬೇಕು. ನಾವು ಕೆಟ್ಟದ್ದನ್ನು ಮಾಡಬೇಡ, ಕೆಟ್ಟದ್ದನ್ನು ಮಾಡಬೇಡ ಅಂದರೆ ಅವ್ರು ಕೆಟ್ಟದ್ದೇ ಮಾಡ್ತಾರೆ. ಅದು ಬಿಟ್ಟು ಒಳ್ಳೇದನ್ನು ಮಾಡು, ಒಳ್ಳೆಯವ್ರ ಸ್ನೇಹ ಮಾಡು, ಈ ಥರ ಪ್ರೀತಿಯಿಂದ ಹೇಳಿ. ಅದು ಬಿಟ್ಟು ಏ ಕೆಟ್ಟವ್ರ ಸಂಘ ಮಾಡಬೇಡ ಕಣೋ, ಕೆಟ್ಟದನ್ನು ಮಾಡಬೇಡ ಕಣೋ, ಏ ಕೆಟ್ಟ ದಾರಿಲಿ ಹೋಗ್ಬೇಡ ಕಣೋ ಅಂದರೆ ಅವನು ಅದರಲ್ಲೇ ಹೋಗ್ತಾನೆ, ಅದನ್ನೇ ಮಾಡ್ತಾನೆ, ಅದನ್ನೇ ಹೇಳ್ತಾನೆ. ಹಾಗಾಗಿ ದಯವಿಟ್ಟು ಒಳ್ಳೆಯದನ್ನು ಹೇಳ್ಕೊಡಿ, ಒಳ್ಳೆಯದನ್ನೇ ಮಾಡಿಸಿ, ಒಳ್ಳೆಯದನ್ನು ಅಪ್ರಿಷಿಯೇಟ್ ಮಾಡಿ. ನೋಡಿ, ನಾವು ಲೈಫಲ್ಲಿ ಇದೊಂದು ತಪ್ಪು ಮಾಡ್ತೀವಿ. ಮಕ್ಕಳು ತಪ್ಪು ಮಾಡಿದಾಗ ಆ ತಪ್ಪುಗಳನ್ನ ಹುಡುಕಿ ಹುಡುಕಿ ಬೈಯೋ ತಂದೆ ತಾಯಿ ಅವರು ಒಳ್ಳೆಯದನ್ನು ಸಣ್ಣ ಪುಟ್ಟ ಸರಿ ಅಂತ ಮಾಡಿದಾಗ ಅದನ್ನು ಸರಿಯಾಗಿ ಮಾಡಿದ್ಯಾ, ಕರೆಕ್ಟಾಗಿದೆ ಇದು, ನೀನು ಮಾಡ್ತಿರೋದು ಸರಿ ಅಂತ ಅವ್ರನ್ನ ನಾವು ಅಪ್ರಿಷಿಯೇಟ್ ಮಾಡಲ್ಲ. ಮಾಡಬೇಕು, ಅಪ್ರಿಷಿಯೇಟ್ ಮಾಡಿಬಿಟ್ರೆ ನಮ್ಮ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಡ್ತಾರೆ. ತಪ್ಪು, ಆ ಭಾವನೆ ತಪ್ಪು, ತಲೆ ಮೇಲೆ ಕೂತ್ಕೊಳ್ತಾರೆ. ಏನಿಲ್ಲ, ಅಪ್ರಿಷಿಯೇಟ್ ಮಾಡ್ತಾ ಹೋಗಿ ಅವ್ರು ಅದನ್ನೇ ಮಾಡ್ತಾರೆ. ನೀವು ಎಷ್ಟು ಅಪ್ರಿಷಿಯೇಟ್ ಮಾಡ್ತೀರೋ ಅವ್ರು ಆ ಕೆಲಸ ಮಾಡ್ತಾ ಹೋಗ್ತಾರೆ. ಅದು ಬಿಟ್ಟು ಅವ್ರನ್ನ ತಪ್ಪುಗಳನ್ನೇ ಹುಡುಕಿ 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 ಅವ್ರನ್ನ ನಿಜವಾಗ್ಲೂ ಹೀಯಾಳಿಸಿ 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 ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ನಾವು ಪಾತಾಳಕ್ಕೆ ತಳ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಇನ್ಮೇಲೆ ಕೆಟ್ಟದನ್ನು ಹುಡುಕಿ ಬೈಯೋಕ್ಕೆ ಹೋಗಬೇಡಿ. ಅವರಲ್ಲೂ ಒಳ್ಳೇದಿರುತ್ತೆ ನೋಡಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ದೇವರಿರ್ತಾನೆ ಅಂತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೆ ಗುಣಗಳು ಅನ್ನೋವು ಇದ್ದೇ ಇರ್ತವೆ. ಅವನ್ನ ಹುಡುಕಿ, ಒಳ್ಳೆಯದನ್ನು ಹುಡುಕಿ ಆಚೆ ತೆಗೀರಿ. ನಿಮ್ಮ ಮಕ್ಕಳಲ್ಲಿ ಎಷ್ಟು ಒಳ್ಳೆಯದನ್ನು ಹುಡುಕ್ತಾ ಹೋಗ್ತೀರೋ ಅಷ್ಟು ಒಳ್ಳೆಯದನ್ನೇ ಮೈಗೂಡಿಸ್ಕೊಳ್ತಾ ಹೋಗ್ತಾರೆ. ಅದು ಬಿಟ್ಟು ನೆಗೆಟಿವ್ ವರ್ಡ್ಸ್ನ ಹೇಳೋಕ್ಕೆ ಹೋಗಬೇಡಿ. ನೆಗೆಟಿವ್ ವರ್ಡ್ಸ್ನ ನಾವು ಯಾವತ್ತೂ ಯಾವ ಸಂದರ್ಭದಲ್ಲಿ ಆಡ್ತೀವೋ ಗೊತ್ತಿಲ್ಲ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಫೀಡ್ ಮಾಡ್ತಾ ಹೋಗುತ್ತೆ, ಅವ್ರ ಲೈಫಲ್ಲಿ ಅದೇ ಆಗ್ಬಿಡುತ್ತೆ. ಹಾಗೆ ಯೂನಿವರ್ಸ್ಗೆ ನಾವು ಏನು ಕೇಳ್ತೀವೋ ಅದನ್ನೇ ಕೊಡುತ್ತೆ. ಅದು ನೆಗೆಟಿವ್ಸ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಅದು ಯಾವುದಂತ ಅದಕ್ಕೆ ಅದು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಏನು ಕೇಳ್ತೀರೋ ಅದನ್ನೇ ಕೊಡುತ್ತೆ. ಯಾವ ಸಂದರ್ಭದಲ್ಲಿ ನಾವು ಏನು ಮಾತಾಡ್ತೀವೋ ಅದನ್ನು ಹುಷಾರಾಗಿ ಮಾತಾಡಬೇಕು. ಕೆಲವೊಂದು ಸಾರಿ ಮೇಲೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ ಅಂತ ಕೇಳಿದ್ದೀರ. ಅದು ಎಷ್ಟರ ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ. ಆದರೆ ವೈಜ್ಞಾನಿಕವಾಗಿ ನಾನು ಹೇಳೋ ಪ್ರಕಾರ, ನಾನು ಹೇಳೋದಲ್ಲ ಇದು, ವೈಜ್ಞಾನಿಕವಾಗಿ ಸಂಶೋಧನೆ ಪ್ರಕಾರ ದೃಢಪಟ್ಟಿರುವಂಥ ವಿಚಾರ ಏನು ಅಂದರೆ, ನಾವು ನಮ್ಮ ಬಾಯಲ್ಲಿ ಎಷ್ಟು ನೆಗೆಟಿವ್ಸ್ನ ಮಾತಾಡ್ತೀವೋ ಅಷ್ಟು ನಮ್ಮ ಜೀವನದಲ್ಲಿ ಅದನ್ನು ನಾವೇ ಅಳವಡಿಸ್ಕೊಂಡ ಹಾಗಾಗತ್ತೆ. ಹಾಗಾಗಿ ಆದಷ್ಟು ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಕಲಿಸಿ ಮಕ್ಕಳಿಗೆ. ಬೇರೆ ನೋಡಿ, ಯಾರು ಅಕ್ಕಪಕ್ಕದವ್ರಿಗೆ ಮಕ್ಕಳನ್ನ ಹೋಲಿಸ್ಬೇಡಿ, ಅಕ್ಕಪಕ್ಕದ ಮಕ್ಕಳಿಗೆ ಮಕ್ಕಳನ್ನ ಹೋಲಿಸ್ಬಾರ್ದು. ಹಾಗೆ ಅಕ್ಕಪಕ್ಕದವರು ಮಕ್ಕಳ ಮುಂದೆ ನಮ್ಮ ಮಕ್ಕಳನ್ನ ಬೈಬಾರ್ದು. ಹಾಗೆ ಬೇರೆಯವ್ರ ಮುಂದೆ ನಮ್ಮ ಮಕ್ಕಳನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಬೇರೆಯವ್ರ ಮುಂದೆ ನಮ್ಮ ಮಕ್ಕಳನ್ನ ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಅವ್ರು ಒಳ್ಳೆಯವರೇ ಅಂತಲೇ ಹೇಳಬೇಕು. ಯಾವತ್ತೂ ನಾವು ಒಳ್ಳೆಯದನ್ನು ಮಾತಾಡ್ತಾ ಹೋಗ್ತೀವೋ ಅದೇ ಅವ್ರಾಗ್ತಾರೆ ಅಂತ ಹೇಳ್ತಾ, ಎಲ್ಲ ಮಕ್ಕಳು ಈ ದೇಶದ ಆಸ್ತಿ. ಅಂಥ ಮಕ್ಕಳು, ಯಾವ ಮಕ್ಕಳು ಕೆಟ್ಟ ದಾರಿಗೆ ಹೋಗೋದು ನನಗೆ ಇಷ್ಟ ಇಲ್ಲ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಬೇಕು, ಎಲ್ಲ ಮಕ್ಕಳ ಭವಿಷ್ಯನೂ ಚೆನ್ನಾಗಾಗಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಅದರಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನಿಮಗೆ ಸರಿ ಅನಿಸಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಕಮೆಂಟ್ಸ್ನ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, ಆತ್ಮೀಯರೇ, ಇದನ್ನೆಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.